ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಡೋರ್ ಓಪನ್ ಮಾಡಿದಾಗ ಅಲ್ಲಿ ಲಲಿತಾ ಮತ್ತು ಒಂದಿಷ್ಟು ಹೆಂಗಸರು ನಿಂತಿರ್ತಾರೆ. ಲಲಿತಾ ಅವರು ಪೊರ್ಕೆನ ನೋಡಿ ಶಾಕ್ ಆಗ್ತಾರೆ. ಸಾರಿ ಅಮ್ಮ, ಅದು ಕೆಲವರು ಪದೇ ಪದೇ ಬಂದು ಡಿಸ್ಟರ್ಬ್ ಮಾಡ್ತಿದ್ರು, ಅದಕ್ಕೆ ನೀವು ಬನ್ನಿ ಅಂತಾನೆ ಜೀವ. ಬನ್ನಿ ಅಮ್ಮ, ಎಲ್ಲರೂ ಬನ್ನಿ ಅಂತ ಲಲಿತಾ ಅವರು ರಚನಾ ಹತ್ರ ಬಂದು, ರಚನಾ ನಾನು ನಿನ್ನ ನೋಡಬೇಕು ಅಂತಲೇ ಬಂದೆ ಅಮ್ಮ ಅಂತಾರೆ. ಏನು ವಿಷಯ ಅಮ್ಮ ಅಂತಾಳೆ ರಚನಾ. ಸಾಮಾನ್ಯವಾಗಿ ಮಗನಿಗೆ ಮದುವೆಯಾಗಿ ಸೊಸೆ ಮನೆಗೆ ಕಾಲಿಟ್ಟಾಗ ಹಿರಿಯರು ಕೆಲವೊಂದು ಶಾಸ್ತ್ರವನ್ನು ಮಾಡ್ತಾರೆ. ಇಲ್ಲಿ ಜೀವಾಗೆ ಹಿರಿಯಳು ಅಂತಿರೋದು ನಾನು ಒಬ್ಬಳೇ, ಅದಕ್ಕೆ ಅವನ ತಾಯಿ ಸ್ಥಾನದಲ್ಲಿ ನಿಂತು ಮಾಡಬೇಕಾಗಿರೋ ಶಾಸ್ತ್ರನ ಮಾಡೋಣ ಅಂತ ಬಂದಿದ್ದೀನಿ ಅಂತಾರೆ ಲಲಿತಾ. ಆಗ ರಚನಾ ಜೀವ ಮುಖನೇ ನೋಡ್ತಾಳೆ. ಈಚೆ ವಜ್ರೇಶ್ವರಿ ಕೂತಿರ್ತಾಳೆ. ಮೇಡಮ್, ಮನೋಹರ್ನ ಕರ್ಕೊಂಡು ಬಂದೆ ಅಂತ ತೋರಿಸ್ತಾನೆ ಟೈಗರ್. ಅತ್ತಿಗೆ ಬರೋದಕ್ಕೆ ಹೇಳಿದ್ರಂತೆ ಅಂತಾರೆ ಮನೋಹರ್. ರಚನಾ ಯಾರು ಅಂತಾಳೆ ವಜ್ರೇಶ್ವರಿ. ಇದೇನು ಅತ್ತಿಗೆ ಹೀಗೆ ಕೇಳ್ತಿದ್ದೀರಾ? ರಚನಾ ನಿಮ್ಮ ಮಗಳು, ನೀವು ಬೆಳೆಸಿರೋ ಮಗಳು, ನೀವು ಹಾಕಿದ ಗೆರೆನ ದಾಟದೇ ಇರೋ ಮಗಳು ಅಂತಾರೆ ಮನೋಹರ್. ಅದನ್ನು ಇವತ್ತು ನಿನಗೆ ಇನ್ನೊಂದು ಸಲ ಪ್ರೂವ್ ಮಾಡ್ತೀನಿ. ರಚನಾ ನನ್ನ ರಚನಾ, ಈ ವಜ್ರೇಶ್ವರಿ ರಚನೆ ಅನ್ನೋದನ್ನು ಇವತ್ತು ಜಗತ್ತಿಗೆ ತೋರಿಸ್ತೀನಿ ನಡಿ ಅಂತಾರೆ ವಜ್ರೇಶ್ವರಿ. ಎಲ್ಲಿಗತ್ತಿಗೆ ಅಂತಾರೆ ಮನೋಹರ್. ಈಗಲೇ ಟೆನ್ಷನ್ ಮಾಡಿಕೊಂಡ್ರೆ ಹೇಗೆ ಮನೋಹರ್, ಇನ್ನೂ ನೀನು ನೋಡಬೇಕಾಗಿರೋದು ತುಂಬ ಇದೆ ನಡಿ ಅಂತಾರೆ ವಜ್ರೇಶ್ವರಿ. ಮನೋಹರ್ ಮುಂದೆ ಹೋಗ್ತಾರೆ. ಆಗ ವಜ್ರೇಶ್ವರಿ ಟೈಗರ್ಗೆ ಏನೋ ಕಣ್ಣಲ್ಲೇ ಸನ್ನೆ ಮಾಡಿ ಮನೋಹರ್ ಹಿಂದೆನೇ ಹೋಗ್ತಾರೆ. ಈಚೆ ಲಲಿತಾ, ಏನಪ್ಪ ಜೀವ, ಈ ಶಾಸ್ತ್ರಗಳನ್ನೆಲ್ಲ ನಾನು ಮಾಡ್ಬೋದಲ್ವಾ? ಆ ಸ್ಥಾನ ಇದೆ ತಾನೇ ನನಗೆ ಈ ಮನೆಯಲ್ಲಿ ಅಂತಾರೆ. ಖಂಡಿತ ಇದೆ ಅಮ್ಮ, ನಿನಗೆ ಈ ಮನೆಯಲ್ಲಿ ಇಲ್ಲದೆ ಇರೋ ರೈಟ್ಸ್ ಬೇರೆ ಯಾರಿಗಿದೆ? ನೀನು ಜಮಾಯಿಸು ಹೇಳ್ತೀನಿ ಅಂತಾನೆ ಬಾಲ. ರಚನಾ, ಇದರಲ್ಲಿ ರೇಷ್ಮೆ ಸೀರೆ ಒಡವೆ ಎಲ್ಲ ಇದೆ, ಇದನ್ನು ತಗೊಂಡು ಹೋಗಿ ರೆಡಿಯಾಗಿ ಇಟ್ಬಾ. ಯಾಕೆ ಪುಟ್ಟ ಹೀಗೆ ನಿಂತಿದ್ಯಾ, ತಗೊಂಡು ಹೋಗು, ರೆಡಿಯಾಗು. ಕೃಷ್ಣ, ನೀನೇನು ನೋಡ್ತಾ ನಿಂತಿದ್ಯಾ, ಹೋಗು ಅಮ್ಮಂಗೆ ರೆಡಿಯಾಗೋಕ್ಕೆ ಫುಲ್ ಹೆಲ್ಪ್ ಮಾಡು ಆಯಿತಾ? ಓಕೆ ಡನ್ ಅಂತಾರೆ ಲಲಿತಾ. ರಚನಾ ಹೋಗ್ತಾಳೆ. ನೀವೆಲ್ಲ ಬನ್ರಮ್ಮ, ಅದೆಲ್ಲ ಸಿದ್ಧತೆ ಮಾಡ್ಕೊಳ್ಳೋಣ ಅಂತಾರೆ ಲಲಿತಾ. ಕುಡಿಯೋಕೆ ನಿಮಗೆಲ್ಲ ಏನು ತಂದು ಕೊಡಲಿ ಅಂತಾನೆ ಬಾಲ. ನನಗೆ ಕುಡಿಯೋಕೆ ದೊಡ್ಡ ಗ್ಲಾಸಲ್ಲಿ ಹಾಲು ಬೇಕು ಅಂತಾನೆ ರಕ್ಷಿತ್. ಈಚೆ ಆರತಿ ತೇಜಂಗೆ ಕಾಫಿ ತಂದು ಕೊಡ್ತಾಳೆ. ತೇಜ, ನನ್ನ ಮುಖಕ್ಕೆ ಸೊರಿಯ ಅತ್ತಿಗೆ ಮುಂದೆ ತಲೆ ಎತ್ಕೊಂಡು ನಿಲ್ಲಕ್ಕಾಗ್ತಿಲ್ವೇ ನನಗೆ? ನನ್ನ ಮುಖ ಕಂಡ್ರೆ ಸಿಡ್ದು ಬೀಳ್ತಿದ್ದಾರೆ ಅವರು, ಬಾಯಿಗೆ ಬಂದ ಹಾಗೆ ಬೈದು ಅವಮಾನ ಮಾಡ್ತಿದ್ದಾರೆ. ಎಲ್ಲ ಯಾರಿಂದ? ನಿನ್ನಿಂದ. ರಚನಾ ಯಾರ ಕಂಟ್ರೋಲ್ನಲ್ಲಿ ಇದ್ದರೆ ನಿನಗೇನೆ? ನಾವು ನಮ್ಮ ಸಂಸಾರ ಯಾವುದೇ ತಲೆನೋವಿಲ್ಲದೆ ಹಾಯಾಗಿದ್ವಲ್ವ? ನಾನು ಮುಂಚಿನಿಂದ ನಿನಗೆ ವಾರ್ನಿಂಗ್ ಕೊಡ್ತಾನೇ ಇದ್ದೆ, ರಚನಾಯಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡು, ಅದೇ ನಿನಗೆ ಒಳ್ಳೆಯದು ಅಂತ. ಕೇಳಿದ್ಯಾ? ನನ್ನ ದೊಡ್ಡ ಮಗಳು, ನನ್ನ ದೊಡ್ಡ ಮಗಳು ಅಂತ ತಲೆ ಮೇಲೆ ಗೆಡ್ಗೆ ತರಹ ಹೊತ್ಕೊಂಡು ಕುಣಿದಾಡ್ದೆ. ಸರಿಯಾದ ಮಂಗಳಾರತಿ ಎತ್ಬಿಟ್ಲ ನಿನಗೆ. ಈಗಲಾದರೂ ಎಚ್ಚೆತ್ಕೊ. ವಜ್ರೇಶ್ವರಿ ಅತ್ತಿಗೆ ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡು. ಅವ್ರು ಏನೇ ಮಾಡಿದರೂ ನಮ್ಮ ಒಳ್ಳೆಯದಕ್ಕೇ, ಅರ್ಥ ಆಯ್ತಾ ಅಂತಾನೆ ತೇಜ. ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ ಆರತಿ. ಈಚೆ ರಚನಾ ಸೀರೆ ಉಟ್ಕೊಂಡು ರೆಡಿ ಆಗ್ತಾಳೆ. ಏನು ಕೃಷ್ಣ ನನ್ನ ಹಾಗೆ ನೋಡ್ತಿದ್ಯಾ ಅಂತಾಳೆ ರಚನಾ. ನೀವು ಚೆಂದ ಕಾಣ್ತಿದ್ದೀರಾ ಅಂತ ಕೃಷ್ಣ. ನಂತರ ರಚನಾ ಮೇಕಪ್ನ ಮಾಡ್ಕೋತಾಳೆ. ಒಡವೆ ಹಾಕ್ಕೊಂಡು ತಲೆ ಬಾಚ್ಕೊಂಡು ರೆಡಿ ಆಗ್ತಾಳೆ. ಕೃಷ್ಣ ರಚನಾಳಿಗೆ ಹೆಲ್ಪ್ ಮಾಡ್ತಾಳೆ. ಸೂಪರ್ ಅಂತಾಳೆ ಕೃಷ್ಣ. ಕೃಷ್ಣನ ರಚನಾ ತಬ್ಕೋತಾಳೆ. ಹೊರಡೋಣವಾ ಅಂತಾಳೆ. ಅಮ್ಮ ಇರಿ, ಹಿಂಗೆ ಹೋದರೆ ದೃಷ್ಟಿ ತಾಗುತ್ತೆ ಅಂತಾಳೆ ಕೃಷ್ಣ. ಹೌದಾ ಅಂತಾಳೆ ರಚನಾ. ಬೇಬಿ ನನಗೆ ದೃಷ್ಟಿ ತಾಗಬಾರ್ದು ಅಂತ ದೃಷ್ಟಿ ಬೊಟ್ಟಿಡ್ತಾರೆ, ನಾನು ನಿಮ್ಗಿಡ್ತೀನಿ ಅಂತ ರಚನಾಗೆ ದೃಷ್ಟಿ ಬೊಟ್ಟು ಇಟ್ಟು ದೃಷ್ಟಿ ತೆಗಿತಾಳೆ ಕೃಷ್ಣ. ರಚನಾ ಅವಳಿಗೆ ಮುತ್ತು ಕೊಡ್ತಾಳೆ. ಈಚೆ ಲಲಿತಾ ಬಂದು, ಜೀವ ಯಾಕೆ ಬೇಜಾರಲ್ಲಿದೆಯಾ, ಏನಾಯಿತು ಅಂತಾರೆ. ಮಾಧುರಿಗೆ ಮೋಸ ಮಾಡಿಬಿಟ್ಟೆ ನಾನು, ಅವಳಿಲ್ಲದೆ ಇದ್ದರೂ ಕೊನೆವರೆಗೂ ಅವಳ ನೆನಪಲ್ಲೇ ಬದುಕಬೇಕು, ಈ ಜನ್ಮಕ್ಕೆ ಅಷ್ಟು ಸಾಕು ಅಂದ್ಕೊಂಡಿದ್ದೆ ನಾನು. ಆದರೆ ರಚನಾ ಹೀಗೆಲ್ಲ ಆಗುತ್ತೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಮ್ಮ ನಾನು. ನನ್ನಿಂದ ದೊಡ್ಡ ತಪ್ಪಾಯ್ತಮ್ಮ, ಇದನ್ನೆಲ್ಲ ನಾನು ಒಪ್ಕೋಬಾರ್ದಿತ್ತು ಅಂತಾನೆ ಜೀವ. ರಚನಾಯಿಂದ ಆಗಿರೋ ಪ್ರಾಬ್ಲಮ್ ಏನೀಗ ಜೀವ? ಮಾಧುರಿ ನಿನಗೆ ಹೆಂಡತಿ ಆದರೆ ನನಗೆ ಮಗಳಪ್ಪ. ನಷ್ಟ ಇಬ್ಬರಿಗೂ ಆಗಿದೆ. ಹಾಗಂತ ಇಲ್ಲದೇ ಇರೋ ನೆನಪಲ್ಲಿ ಇರೋರ ಸಂತೋಷನ ದೂರ ಮಾಡೋಕ್ಕೆ ಆಗುತ್ತೇನಪ್ಪ? ಏನೋ ಇವರು ಹೀಗೆ ಮಾತಾಡ್ತಿದ್ದಾರೆ ಅನ್ಕೋಬೇಡ. ಪ್ರಾಕ್ಟಿಕಲ್ ಆಗಿ ಸ್ವಲ್ಪ ಯೋಚನೆ ಮಾಡು. ಮಾಧುರಿ ನಮ್ಮ ಮನಸ್ಸಿನ ಒಂದು ಭಾಗ. ನಾವು ಇರೋವರೆಗೂ ಅವಳು ನಮ್ಮ ಜೊತೆಲೇ ಇರ್ತಾಳೆ. ಅದನ್ನು ಮೀರಿ ನಾವೀಗ ನೋಡಬೇಕಾಗಿರೋದು ಕೃಷ್ಣನ ಸಂತೋಷನ, ಹೌದೋ ಅಲ್ವೋ? ಆ ಸಂತೋಷ ನಮ್ಮಿಬ್ಬರಿಗಿಂತ ಹೆಚ್ಚಾಗಿ ಯಾರಿಂದ ಸಿಗ್ತಿದೆ ಅವಳಿಗೆ? ರಚನಾಯಿಂದ. ಒಂದು ಮಗು ಇರೋ ಗಂಡಸನ್ನ ಯಾವ ಹೆಣ್ಣು ಮದುವೆ ಆಗೋಕೆ ಇಷ್ಟಪಡಲ್ಲ. ಅನಿವಾರ್ಯವಾಗಿ ಮದುವೆ ಆದರೂ ಮಗುನ ಹತ್ತಿರಕ್ಕೆ ಸೇರಿಸಲ್ಲ. ಇದೇ ಲೋಕರೂಢಿ. ಆದರೆ ರಚನಾ ಆ ಮಗುಗೋಸ್ಕರನೇ ನಿನ್ನನ್ನು ಮದುವೆ ಮಾಡ್ಕೋತಾಳೆ. ಅವಳ ಒಳ್ಳೆತನ ದೊಡ್ಡದಾ ಅಥವಾ ನಿನ್ನ ಫೀಲಿಂಗ್ ದೊಡ್ಡದಾ? ಅಮ್ಮ ಅಮ್ಮ ಅಂತ ಕೃಷ್ಣ ಸಂಕಟ ಪಡೋದನ್ನು ನೋಡೋಕ್ಕಾಗದೆ ರಚನಾ ರೂಪದಲ್ಲಿ ಆ ದೇವರು ಒಬ್ಬ ತಾಯಿನ ಕಳಿಸಿದಾನಪ್ಪ, ಅವಳನ್ನು ಉಳಿಸ್ಕೋಪ್ಪ. ಜೀವ, ಹೊಸ ಬದುಕಿಗೆ ಅಡ್ಜಸ್ಟ್ ಆಗಿ ನೀನು ಸಂತೋಷವಾಗಿರು, ಅವರನ್ನು ಸಂತೋಷವಾಗಿಟ್ಕೊ. ಆಗ ಮಾತ್ರ ಮೇಲಿನ ಲೋಕದಲ್ಲಿರೋ ನನ್ನ ಮಗಳು ಸಂತೋಷವಾಗಿರ್ತಾಳೆ. ಜೀವ, ಯಾವುದಕ್ಕೂ ಕೊರಗಬೇಡ, ನಾನು ಹೋಗಿ ಎಲ್ಲ ಶಾಸ್ತ್ರನ ನೋಡ್ತೀನಿ ಅಂತ ಹೋಗ್ತಾರೆ ಲಲಿತಾ. ನನಗೂ ಅವಳಿಗೆ ಮದುವೆ ಆಗಿದೆ ಅಂತ ಊರೆಲ್ಲ ನಂಬ್ತಿದೆ. ಸುಮ್ಮನೆ ಇದ್ದಷ್ಟು ನಾನೇ ಸಿಕ್ಕಾಕೋತೀನಿ. ಹೇಗಾದರೂ ಮಾಡಿ ಅವಳಿಂದ ದೂರ ಆಗಬೇಕು. ಏನೇ ನಾಟಕ ಮಾಡಿದರೂ ನನ್ನ ಹೆಂಡತಿ ಮಾಧುರಿ ಸ್ಥಾನ ನನಗೆ ಸಿಗೋದಿಲ್ಲ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು, ಮಾಡಿಸ್ತೀನಿ ಅಂತಾನೆ ಜೀವ. ಈಚೆ ಹೆಂಗಸರೆಲ್ಲ ಆರತಿನ ರೆಡಿ ಮಾಡ್ತಾರೆ. ಲಲಿತಾ ಬಂದು ದೀಪ ಎಲ್ಲ ಸಿದ್ಧ ಮಾಡಿದ್ರ, ಅದಕ್ಕೊಂಚೂರು ಅಲಂಕಾರ ಮಾಡಿ ಅವರು ಮಾಡ್ತಿದ್ದಾರೆ, ಬನ್ನಿ ಬನ್ನಿ ತಗೊಂಡು ಬನ್ನಿ ಅಂತಾರೆ. ಈಚೆ ರಚನಾ ರೂಮಿಂದ ಹೊರಗಡೆ ಬರ್ತಾಳೆ. ಜೀವ ಅವಳನ್ನೇ ನೋಡ್ತಾನೆ, ರಚನಾ ಜೀವನ ನೋಡ್ತಾಳೆ. ಇಬ್ಬರು ಒಬ್ರಿಗೊಬ್ರು ಹಾಗೆ ನೋಡ್ತಾ ಕಳೆದೋಗ್ತಾರೆ. ಆಗ ಬಾಲ ಸಾಕು ಸಾಕು ಎಲ್ಲರೂ ನೋಡ್ತಿದ್ದಾರೆ ಅಂತಾನೆ ಜೀವನಿಗೆ. ಜೀವ ತಲೆ ಕೆಳಗೆ ಹಾಕ್ತಾನೆ. ರಚನಾ ಬಂದು ಚೇರ್ನಲ್ಲಿ ಕೂತ್ಕೋತಾಳೆ. ಕೃಷ್ಣನು ಅವಳ ಹತ್ರ ನಿಂತ್ಕೋತಾಳೆ. ಅವರಿಬ್ಬರು ಬಾಂಡಿಂಗ್ ನೋಡೋ ಜೀವ, ಅವರಿಬ್ಬರನ್ನ ಅಮ್ಮ ಮಗಳು ಅಲ್ಲ ಅಂತ ಯಾರೂ ಹೇಳೋಕೆ ಚಾನ್ಸೇ ಇಲ್ಲ. ದೇವರು ಬೇಡೋ ಪ್ರತಿಯೊಬ್ಬರಿಗೂ ಒಂದು ವರ ಕೊಡ್ತಾನಂತೆ, ಕೃಷ್ಣಂಗೆ ಅವರ ಅಮ್ಮನ್ನ ಕೊಟ್ಟಿದ್ದಾನೆ ಅಂತಾನೆ ಬಾಲ. ಈಚೆ ಅಶ್ವಿನ್ ಫೋನಲ್ಲಿ ರಚನಾ ಫೋಟೋ ನೋಡ್ತಾ, ಬ್ಯೂಟಿ ಯಾಕಿಂಗ್ ಮಾಡಿದೆ ನೀನು? ನಿನಗೆ ಗೊತ್ತಾ, ದಿನಾ ನಿನ್ನ ಫೋಟೋ ನೋಡಿಕೊಂಡೇ ಏಳ್ತೀನಿ, ನಿನ್ನ ಫೋಟೋ ನೋಡಿಕೊಂಡೇ ಮಲಗ್ತೀನಿ. ನನ್ನಲ್ಲಿ ಏನು ಕಡಿಮೆ ಆಗಿತ್ತು ಅಂತ ಹೋಗಿ ಹೋಗಿ ಆ ಚಿತ್ರನ ಮದುವೆ ಆದೆ ಅಂತಾನೆ. ಆಗ ನಿಹಾರಿಕಾ ಬಂದು ಬುದ್ಧಿ ಇಲ್ಲ ಅಂತ ನಗ್ತಾಳೆ. ಏನಂದೆ, ಬುದ್ಧಿ ಇಲ್ವಾ ನನಗೆ ಅಂತಾನೆ ಅಶ್ವಿನ್. 100% ಏ ಅಶ್ವಿನ್, ಆ ರಚನಾನ ಮದುವೆ ಆಗೋಕ್ಕೆ ನಿನಗೆ ಒಂದಲ್ಲ ಎರಡು ಸಲ ಅವಕಾಶ ಸಿಕ್ತು, ವೇಸ್ಟ್ ಮಾಡ್ಕೊಂಡು ಬಿಟ್ಟಿಯಲ್ಲೋ. ಪ್ರತಿ ಸಲನೂ ಆ ಜೀವನ ವಿನ್ನರ್ ಆಗಿ ನೀನು ಲೂಸರ್ ಆದೆ, ಲೂಸರ್ ಅಂತಾಳೆ ನಿಹಾರಿಕಾ. ಹಾಗೆ ಕರಿಬೇಡವೆ ನನ್ನನ್ನು ಅಂತಾನೆ ಅಶ್ವಿನ್. ಕರಿತೀನಿ ಕಣೋ, ಲೂಸರ್ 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 ಅಂತಾಳೆ ನಿಹಾರಿಕಾ. ನಾನು ಲೂಸರ್ ಅಂದರೆ ನೀನೇನೆ? ನನ್ನ ಹೆಸರು ಅಶ್ವಿನ್ ದೇವರಾಜ್, ಒಂದು ದೊಡ್ಡ ಪ್ರೊಡ್ಯೂಸರ್, ಫೈನಾನ್ಸಿಯರ್ ಮಗ ನಾನು. ಸಿನಿಮಾ ರಿಲೀಸಿಗೆ ಮುಂಚೆನೇ ಡ್ಯಾನ್ಸಿಂಗ್ ಸ್ಟಾರ್ ಅಂತ ಫೇಮಸ್ ಆಗಿರೋ ಫ್ಯೂಚರ್ ಸ್ಟಾರ್ ನಾನು. ಸೊಸೈಟಿನಲ್ಲಿ ನನಗೆ ಆದಂಥ ಒಂದು ಐಡೆಂಟಿಟಿ ಇದೆ, ನಿನಗೇನಿದೆಯೇ ವಜ್ರೇಶ್ವರಿ? ಅತ್ತೆ ಮನೇಲಿ ಬಿಟ್ಟಿ ಕೂಳು ತಿಂದ್ಕೊಂಡು ಬಿದ್ದಿರೋ ವೇಸ್ಟ್ ನೀನು. ನೀನು ಒಳ್ಳೆ ಆರ್ಟಿಸ್ಟು ಅಲ್ಲ, ಸ್ಟಾರು ಅಲ್ಲ, ನಿನಗಾದಂಥ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಇಲ್ಲ, ಐಡೆಂಟಿಫೈ ಅಂತೂ ಇಲ್ಲವೇ ಇಲ್ಲ. ಆ ಮನೆಯಿಂದ ಒದ್ದು ಓಡಿಸಿದರೆ ನಿನಗೆ ಫುಟ್ಪಾತೆ ಗತಿ. ನಿನಗೆ ನೀನು ನನ್ನ ಲೂಸರ್ ಅಂತೀಯೇ ಅಂತಾನೆ ಅಶ್ವಿನ್. ಅಶ್ವಿನ್ ಅಂತಾಳೆ ನಿಹಾರಿಕಾ. ರಿಲೇಟಿವ್ ಅನ್ನೋ ಒಂದೇ ಕಾರಣಕ್ಕೆ ನಿನ್ನನ್ನು ನನ್ನ ಮನೆ ಒಳಗಡೆ ಬಿಟ್ಕೊಂಡಿದ್ದೀನಿ, ಇಲ್ಲಾಂದರೆ ನಮ್ಮ ವಾಚ್ಮ್ಯಾನು ನಿನ್ನ ಮನೆ ಒಳಗಡೆ ಸೇರಿಸಲ್ಲ. ನೀನು ನನ್ನ ಲೂಸರ್ ಅಂತೀಯಾ? ಇದೇ ಲಾಸ್ಟ್, ಇನ್ಮೇಲೆ ನಿನ್ನ ಯೋಗ್ಯತೆ ತಕ್ಕನಾಗಿ ನಡ್ಕೋಬೇಕು ನೀನು, ಹೋಗೇ ಇಲ್ಲಿಂದ ಅಂತ ಕೂಗ್ತಾನೆ ಅಶ್ವಿನ್. ನಿಹಾರಿಕಾ ಅಲ್ಲಿಂದ ಹೊರಗಡೆ ಬಂದು, ಮನೆಗೆ ಬಂದವಳನ್ನು ಅವಮಾನ ಮಾಡ್ತೀಯಾ? ನನ್ನ ಯೋಗ್ಯತೆ ಐಡೆಂಟಿಟಿ ಬಗ್ಗೆ ಮಾತಾಡಿ ಕೀಳಾಗಿ ನೋಡ್ತೀಯಾ? ಇಷ್ಟರಲ್ಲೇ ತೋರಿಸ್ತೀನಿ ಕಣೋ ಈ ನಿಹಾರಿಕಾ ಏನು ಅಂತ ಅಂತಾಳೆ. ಈಚೆ ಜೀವ ಮನೆ ಹತ್ರ ವಜ್ರೇಶ್ವರಿ ಬಂದು ಕಾರಿಂದ ಇಳಿತಾಳೆ. ವಜ್ರೇಶ್ವರಿ ಬಂದರು, ಬನ್ನಿ ಬನ್ನಿ ಅಂತ ಪ್ರೆಸ್ನವರು ಅವಳ ಹತ್ರ ಹೋಗಿ, ಮೇಡಮ್ ನೀವು ಮಗಳ ಅಳಿಯನ್ನ ಮನೆಗೆ ಕರ್ಕೊಂಡು ಹೋಗೋಕೆ ಬರ್ತಿದ್ದೀರಾ? ನೀವು ರಚನಾ ಅವ್ರ ಮದುವೆ ಅಟೆಂಡ್ ಮಾಡಿಲ್ವಂತೆ, ಯಾಕೆ ನಿಮಗೆ ಈ ಮದುವೆ ಇಷ್ಟ ಇರಲಿಲ್ವಾ? ಜೀವಾಗೆ ಈಗಾಗಲೇ ಮದುವೆಯಾಗಿ ಒಂದು ಮಗು ಇದೆ, ಅಂಥವರನ್ನು ರಚನಾ ಅವರು ಹೇಗೆ ಲವ್ ಮಾಡಿ ಮದುವೆ ಆದರು? ಏನು ನಡೀತಿದೆ ಮೇಡಮ್ ನಿಜವಾಗ್ಲೂ ಇಲ್ಲಿ ಅಂತಾರೆ. ನೋಡಿ, ಇದು ನಮ್ಮ ಪರ್ಸ್ನಲ್ ವಿಷಯ, ನೋ ಕಮೆಂಟ್ಸ್ ಅಂತಾಳೆ ವಜ್ರೇಶ್ವರಿ. ಪ್ಲೀಸ್ ದಾರಿ ಬಿಡಿ, ಸೈಡ್ಗೆ ಬನ್ನಿ ಅಂತ ಮನೋಹರ್ ಮುಂದೆ ಬಂದು ಇದೇ ಜೀವ ಮನೆ ಅಂತ ವಜ್ರೇಶ್ವರಿಗೆ ತೋರಿಸ್ತಾನೆ. ಆಗ ಅಲ್ಲಿರೋ ಹೆಂಗಸರು, ನಮಸ್ಕಾರ ಮೇಡಮ್, ರಚನಾ ಅವರನ್ನು ಒಳ್ಳೆ ಮನೆಗೆ ಕೊಟ್ಟಿದ್ದೀರಾ ಮೇಡಮ್ ಅಂತಾರೆ. ಮನುಷ್ಯರು ವಾಸ ಮಾಡೋ ಕಾಂಪೇನ ಇದು, ಇಲ್ಲಿದ್ದಾಳ ಅವಳು, ಕರ್ಮ ಅಂತಾಳೆ ವಜ್ರೇಶ್ವರಿ. ಈಚೆ ಶೋಭಾನವೇ ಸೀತೆ ಶೋಭಾನವೇ ಅಂತ ಲಲಿತಾ ಅವರು ಹೆಂಗಸರು ಹಾಡನ್ನು ಹೇಳಿ ರಚನಾಗೆ ಅರಿಶಿನ ಕುಂಕುಮ ಹಚ್ಚಿ ಹೂ ಮುಡಿಸ್ತಾರೆ. ಜೀವ ನೋಡ್ತಾ ನಿಂತಿರ್ತಾನೆ. ಆಗ ಒಬ್ಳು ತವರು ಮನೆಯಿಂದ ಯಾರೂ ಬರಲಿಲ್ವೇ ಅಮ್ಮ ಅಂತ ರಚನಾಗೆ ಕೇಳ್ತಾರೆ. ರಚನಾಗೆ ಅಮ್ಮನ ಹತ್ರ ಮನೆಗೆ ಬರಲ್ಲ ಅಂದಿದ್ದು ಆಗ ನೆನಪಾಗುತ್ತೆ. ನಂತರ ಲಲಿತಾ ಅವರು ಹಾಡು ಹೇಳ್ತಾ ಆರತಿ ಮಾಡ್ತಾರೆ. ಆಗ ವಜ್ರೇಶ್ವರಿ ಡೋರ್ನ ಓಪನ್ ಮಾಡಿ ರಚನಾನೇ ನೋಡ್ತಾರೆ. ರಚನಾನು ವಜ್ರೇಶ್ವರಿನ ನೋಡ್ತಾ ಖುಷಿಯಿಂದ ನಗ್ತಾಳೆ. ಜೀವನು ಶಾಕ್ನಿಂದ ವಜ್ರೇಶ್ವರಿನ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.